ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಪಟ್ಟಣದಲ್ಲಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ವತಿಯಿಂದ ರಾಮ ಜನ್ಮಭೂಮಿಯಿಂದ ಬಂದಿರುವ ಪವಿತ್ರ ಮಂತ್ರಾಕ್ಷತೆಯ ಭವ್ಯ ಮೆರವಣಿಗೆ. ಹೌದು, ಸಂಡೂರು ಪಟ್ಟಣದ ಶ್ರೀ ಊರಮ್ಮ ದೇವಸ್ಥಾನ ಕೆಇಬಿ ಸರ್ಕಲ್ನಿಂದ ಉದ್ಘಾಟನೆಗೊಂಡು ಶ್ರೀ ಪಾಂಡುರಂಗ ದೇವಸ್ಥಾನದವರೆಗೆ ಮಂತ್ರಾಕ್ಷತೆ ಕಳಶ ಹಾಗೂ ರಾಮನ ಭಾವಚಿತ್ರ ಶೋಭಾಯಾತ್ರೆಯು ಸಾಗಿ ಪಟ್ಟಣದ ಊರಮ್ಮ ದೇವಾಲಯದಿಂದ ವಿಠ್ಠಲ ದೇವಾಲಯದವರೆಗೂ ಪವಿತ್ರ ಮಂತ್ರಾಕ್ಷತೆ ಇದ್ದ ಕಳಶಗಳನ್ನು ಹೊತ್ತು ಪಟ್ಟಣದ ಜೀಜಾಬಾಯಿ ಹಾಗೂ ಸ್ಕಂದಸಿರಿ ಮಹಿಳಾ ತಂಡದ ಮಹಿಳೆಯರು ಭಜನಾ ಹಾಡುಗಳನ್ನು ಹಾಡುತ್ತಾ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು.
ರಾಮ ಲಕ್ಷ್ಮಣ ಜಾನಕಿ ರಾಮ ಲಕ್ಷ್ಮಣ ಜಾನಕಿ ರಾಮ ಲಕ್ಷ್ಮಣ ಜಾನಕಿ ರಾಮ ಲಕ್ಷ್ಮಣ ಜಾನಕಿ.
ನಂತರ ವಿಠ್ಠಲ ಪಾಂಡುರಂಗ ದೇವಾಲಯದ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಭುದೇವರ ಸಂಸ್ಥಾನ ವಿರಕ್ತ ಮಠದ ಶ್ರೀ ಪ್ರಭು ಮಹಾಸ್ವಾಮಿಗಳು ಸ್ವಾಮೀಜಿ ಮಾತನಾಡಿ, ಇದು ನಮ್ಮ ದೇಶದ ಭಾವೈಕ್ಯತೆ, ಧಾರ್ಮಿಕ ಶ್ರದ್ಧೆಯ ಪ್ರತೀಕವಾದ ಕಾರ್ಯಕ್ರಮವಾಗಿದೆ ಎಂದರು. ದೇಶದ ಇಡೀ ಸಮುದಾಯ ಶ್ರೀರಾಮ ಮಂದಿರ ಉದ್ಘಾಟನೆಗೆ ಕಾತುರದಿಂದ ಕಾಯುತ್ತಿದೆ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಮಂದಿರ ಜನವರಿ ಇಪ್ಪತ್ತೆರಡರಂದು ಲೋಕಾರ್ಪಣೆಗೊಳ್ಳಲಿದ್ದು, ಇದು ಭಾರತೀಯರ ಪಾಲಿಗೆ ಅತ್ಯಂತ ಪವಿತ್ರವಾದ ದಿನವಾಗಿದೆ ಎಂದರು. ಶ್ರೀರಾಮ ಮಂದಿರದ ಕನಸು ಪ್ರತಿಯೊಬ್ಬ ಭಾರತೀಯನ ಕನಸಾಗಿದ್ದು, ಈ ನಿಟ್ಟಿನಲ್ಲಿ ಮಂತ್ರಾಕ್ಷತೆಯ ಮೂಲಕ ಈ ಕಾರ್ಯಕ್ರಮದಲ್ಲಿ ಇಡೀ ದೇಶವೇ ಪಾಲ್ಗೊಳ್ಳುವಂತೆ ಮಾಡಲಾಗಿದೆ. ಶ್ರೀರಾಮಚಂದ್ರ ಮೂರ್ತಿಯ ಜನ್ಮಭೂಮಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಗಮನ ಸೆಳೆಯಲಿದ್ದು, ಇದು ವಿಶ್ವಮಾನ್ಯವಾಗಲಿದೆ ಎಂದರು. RamMandir ನಿರ್ಮಾಣದಲ್ಲಿ ಪ್ರತಿಯೊಬ್ಬ ಭಾರತೀಯರು ಜಾತಿ, ಧರ್ಮ ಭೇದ ಮರೆತು ಶ್ರದ್ಧಾಪೂರ್ವಕವಾಗಿ ಪಾಲ್ಗೊಳ್ಳಬೇಕು. ದೇಶದ ಭಾವೈಕ್ಯತೆಗೆ ಶ್ರೀರಾಮ ಮಂದಿರದ ಉದ್ಘಾಟನೆ ಕಾರಣವಾಗಬೇಕು ಎಂದು ಅವರು ಹಿಂದೂಗಳ ಪವಿತ್ರ ಕ್ಷೇತ್ರವಾಗುವುದು ಮಾತ್ರವಲ್ಲ, ರಾಮ ಜನ್ಮಭೂಮಿಯ ಮೂಲಕ ದೇಶದಲ್ಲಿ ರಾಮರಾಜ್ಯ ಕಾಣುವ ಕನಸು ನನಸಾಗಬೇಕು ಎಂದರು. ನಂತರ ಯಶವಂತನಗರ ಶ್ರೀ ಗುರುಸಿದ್ದರಾಮೇಶ್ವರ ಸಂಸ್ಥಾನ ವಿರಕ್ತ ಮಠದ ಶ್ರೀ ಗಂಗಾಧರ ಮಹಾಸ್ವಾಮಿಗಳು ಹಾಗೂ ಧರ್ಮ ಜಾಗರಣ ವಿಭಾಗ ಸಂಯೋಜಕರಾದ ಸೋಮಶೇಖರ್ ಹಿರೇಮಠ್ ಮಾತನಾಡಿದರು. ತಾಲೂಕಿನ ಹಾಗೂ ಗ್ರಾಮ ಪಂಚಾಯಿತಿಗಳಿಂದ ಆಗಮಿಸಿದ್ದ ಆರ್ಎಸ್ಎಸ್ ಹಾಗೂ ಶ್ರೀರಾಮಸೇನೆ ಮತ್ತು ವಿಎಚ್ಪಿ ಕಾರ್ಯಕರ್ತರು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಮಂತ್ರಾಕ್ಷತೆ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಪ್ರಶಾಂತ್ ಹಿರೇಮಠ್, ರಘುನಾಥ್, ಅಂತಪುರ ಶಂಕರಪ್ಪ, ನಾಗರಾಜ್ ಬಂಡ್ರಿ, ದರೋಜಿ ರಮೇಶ್ ಇತರರು ಉಪಸ್ಥಿತರಿದ್ದರು. ವರದಿಗಾರರು Raju Palekar, A to Z News, Sandur taluk.
ನಿರ್ಮೋಹತ್ವೇ ನಿಶ್ಚಲ ಭಾವಂ ನಿಶ್ಚಲ ಭಾವೇ ಜೀವನ್ ಮುಕ್ತಿ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ. ಹೇ ಮೂಢ, ಭಜನೆ ಮಾಡು, ಭಗವಂತ ಸ್ಮರಣೆ ಮಾಡು ಅಂತೇಳಿ ಶಂಕರಾಚಾರ್ಯರು ಕೂಡ ಹೇಳ್ತಾರೆ. ಅಂದ್ರೆ ನಮ್ಮ ನಾಲಿಗೆಯಲ್ಲಿ ನಿರಂತರವಾಗಿ ಸತ್ಸಂಗದ ಒಂದು ವ್ಯವಸ್ಥೆ ಆಗಬೇಕು ಅಂತ ಆದ್ರೆ ಸ್ವಲ್ಪ ಮೊಬೈಲ್ಗಳಿಗೆ, ಟಿವಿಗಳಿಗೆ ರಜೆ ಕೊಡಬೇಕು. ಕನಿಷ್ಠ ಒಂದು ಅರ್ಧ ಗಂಟೆ, ಒಂದು ಗಂಟೆ ಆದ್ರೂ ನಮ್ಮ ಮನೆಗಳಲ್ಲಿ. ಹಿರಿಯರು ಸಹಿತ ಇವತ್ತು ಟಿವಿ ನೋಡ್ತಾ ಕೂತ್ಕೊಳ್ತಾರೆ, ಮೊಬೈಲ್ ನೋಡ್ತಾ ಇರ್ತಾರೆ, ಎಲೆ ಅಡಿಕೆ ಸುಣ್ಣ ಹಾಕೋದು ಮರೆತು ಬಿಟ್ಟಿದ್ದಾರೆ, ಆ ಟಿವಿ ಮೊಬೈಲ್ಗೆ ಹಚ್ಚಲಿಕ್ಕತ್ತಾರೆ.
ನಾವು ಮಕ್ಕಳನ್ನು ಕೂಡಿಸ್ಕೊಂಡು ಒಂದು ಅರ್ಧ ಗಂಟೆ ನಮ್ಮ ಕುಲದೇವರನ್ನ ಸ್ಮರಣೆ ಮಾಡ್ಬೋದಾ? ನಮ್ಮ ಗುರುಗಳನ್ನ ಸ್ಮರಣೆ ಮಾಡ್ಬೋದಾ? ರಾಷ್ಟ್ರ ದೇವತೆಯನ್ನ ಸ್ಮರಣೆ ಮಾಡ್ಬೋದಾ? ಈ ಸತ್ಸಂಗ ಮನೆ ಮನೆ ಮನೆಯಲ್ಲಿ ಆಗ್ಬೇಕು. ಆಗ ಮತ್ತೆ ರಾಮನಿಗೆ ನಾವು ಜಾಗ ಕೊಟ್ಟಂಗೆ ಆಗುತ್ತೆ. ಇಲ್ಲದೆ ರಾಮ ಬರುವುದಿಲ್ಲ ಮನೆಯೊಳಗೆ. ಹೊರಗೆ ರಂಗೋಲಿ ಹಾಕಿದ್ರೆ ಹಾಕುದಲ್ಲ. ರಂಗ ಒಲಿಬೇಕಾದ್ರೆ ಒಳಗೆ ಬರ್ಬೇಕು ಅವನು. ಒಳಗೆ ಬರ್ಬೇಕಾದ್ರೆ ಒಳಗೆ ಶುದ್ಧೀಕರಣ ಮಾಡಬೇಕು. ಮನೋಕ್ಲೇಶವನ್ನ, ಅಲ್ಲಿರುವಂತಹ ಕ್ಲೈಬ್ಯವನ್ನ ತೆಗೆದು ಹಾಕಬೇಕು ನಾವು. ಇದು ಅಪೇಕ್ಷೆ ಇರುವಂಥದ್ದು.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.